ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಫೋನಲ್ಲಿ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಮಾಡೋಕ್ಕಾಗಿರಲಿಲ್ಲ. ಎಷ್ಟೋ ದಿನದ ಆಸೆ ಆದ ನಂದು ಚಾರ್ಧಾಮ್ ಯಾತ್ರೆ ಕಂಪ್ಲೀಟ್ ಮಾಡ್ಕೊಂಡ್ಬಂದು ನಾನು ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾ ಇರೋದು. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಬೆಂಗಳೂರಿಂದ ಡೆಲ್ಲಿಗೆ. ಡೆಲ್ಲಿಗೆ ಹೋದ್ಮೇಲೆ ನಮಗೆ two plus two A C semi sleeper bus ಇರುತ್ತೆ. ಡೆಲ್ಲಿಲಿ ನಾವು ಸೈಟ್ ಸೀಯಿಂಗ್ ಎಲ್ಲ ನೋಡಿಕೊಂಡು ಅವತ್ತು ರಾತ್ರಿ ನಾವು ಹರಿದ್ವಾರ್ಗೆ ಜರ್ನಿ ಹೊರಟ್ವಿ. ಬೆಳಗಿನ ಜಾವನೇ ಹರಿದ್ವಾರ್ ರೀಚ್ ಆದ್ವಿ. ಹರಿದ್ವಾರಲ್ಲಿ ನಮಗೆ ರೂಮ್ ಕೊಟ್ಟಿದ್ದರು. ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾನೇನಿದ್ರು ಚಾರ್ಧಾಮ್ ಯಾತ್ರೆದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೆಲ್ಲ ವೀಡಿಯೋನ ಮಾಡಿರಲಿಲ್ಲ. ಹರಿದ್ವಾರಲ್ಲಿ ಗಂಗಾ ಆರತಿ ಮತ್ತು ಸೈಟ್ ಸೀಯಿಂಗ್ ಎಲ್ಲ ಮುಗಿಸ್ಕೊಂಡು ಅವತ್ತು ನೈಟು ನಾವು ಹರಿದ್ವಾರಲ್ಲೇ ಸ್ಟೇ ಆಗಿದ್ವಿ.
ಬೆಳಿಗ್ಗೆ ಬೇಗ ಎದ್ದು
ಫ್ರೆಶ್ ಅಪ್ ಎಲ್ಲ ಆಗಿ ಟಿಫನ್ ಮಾಡಿಕೊಂಡು ಒಂಬತ್ತು ಗಂಟೆಗೆ ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಹರಿದ್ವಾರಿಂದ ನಾವು ಹೊರಟಿದ್ದು ಬಾರ್ಕೋಟ್ಗೆ. ಇಲ್ಲಿ ನೈಟ್ ಜರ್ನಿ ಮಾಡೋಕ್ಕಾಗಲ್ಲ, ಯಾಕಂದರೆ ಲ್ಯಾಂಡ್ ಸ್ಲೈಡ್ ಯಾವಾಗ ಆಗುತ್ತೆ ಅಂತ ಹೇಳೋಕ್ಕೆಲ್ಲ ಆಗಲ್ಲ. ಹಾಗಾಗಿ ನಾವು ನೈಟ್ ಜರ್ನಿ ಮಾಡಿಲ್ಲ, ಡೇ ಜರ್ನಿ ಮಾಡಿದ್ವಿ. ಹರಿದ್ವಾರಿಂದ ಬಾರ್ಕೋಟ್ಗೆ ಒಂದು five to six hours journey ಇತ್ತು. ರಾತ್ರಿ ಜರ್ನಿ ಮಾಡ್ಕೊಂಬಂದು ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಬೆಳಗ್ಗೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಸ್ಟೇ ಆಗಿದ್ವಿ. ರಾತ್ರಿ ಹೆಂಗಿತ್ತು ಅಂತ ತೋರ್ಸೋಕ್ಕಾಗಿಲ್ಲ, ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಸುತ್ತಲೂ ನೇಚರ್ ಮಧ್ಯೆ ರೂಮ್ ಇದ್ದಿದ್ದು ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದು ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ನಮಗೆ ಅಂತ ಟಿಫನ್ ರೆಡಿ ಮಾಡ್ತಾಯಿದ್ರು. ಅದರ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ.
ಹಿಂಗೆ ಉಳ್ಕೋಬೇಕು.
ಏನು ಮಾಡ್ತಿದ್ದೀರಣ್ಣ ನಾಷ್ಟ?
ನಾಷ್ಟ ಬಂದ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು,
ಇದು
ಅವಲಕ್ಕಿ ಬಾತ್. ಇದು ಪಾರ್ಸಲ್ಗೆ ಟೊಮೊಟೊ ರೈಸ್ ಮಾಡ್ತಾ ಇದ್ದೀವಿ ಇಪ್ಪತ್ತು ಜನಕ್ಕೆ.
ಹ್ಞೂ
ಟಿಫನ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಅಲ್ಲಿಂದ ನಾವು ಬಸ್ಸಲ್ಲಿ ಹೊರಟಿದ್ದು ಯಮುನೋತ್ರಿಗೆ. ಒಂದು ನಾವಿದ್ದಿದ್ದ ರೂಮಿಂದ ಟೂ ತ್ರೀ ಅವರ್ಸ್ ಜರ್ನಿ ಇತ್ತು.
ನಾವು ಇವಾಗ ಯಮುನೋತ್ರಿ ಪಾರ್ಕಿಂಗಲ್ಲಿದ್ದೀವಿ. ವೆದರ್ ಅಂತೂ ಸಖತ್ತಾಗಿದೆ. ಇನ್ನು ಎಂಟು ಗಂಟೆ ಆಗಿರೋದು, ಆದರೆ ಬಿಸಿಲು ಮಾತ್ರ ತುಂಬ ಐತೆ, ಸಖತ್ತಾಗೈತೆ. ಚಾರ್ಧಾಮ್ ಯಾತ್ರೆಯಲ್ಲಿ ನಾವು ಫಸ್ಟ್ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು ಯಮುನೋತ್ರಿ. ಇವಾಗ ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಕ್ರೌಡ್ ಇದೆ, ನೋಡೋಣ ಎಷ್ಟು ಬೇಗ ಮುಗಿಸ್ತೀವಿ ಅಂತ. ಇವಾಗ ಟೈಮು ಎಂಟು ಕಾಲು ಆಗಿದೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಹತ್ಬೇಕಾದ್ರೆ ನಮ್ಗೆ ಇವಾಗ ಅಪ್ ಸಿಕ್ಬಿಟ್ಟೈತೆ, ಕಷ್ಟ ಆಗ್ತೈತೆ ಇಲ್ಲೇನೆ. ಯಪ್ಪ, ಹೆಂಗೆ ಹತ್ತೀವೋ ಫುಲ್ಲು ನೋಡ್ಬೇಕು ಇವಾಗ.
ಹಾ, ಇಲ್ಲಿ ಕುದುರೆ ಡೋಲಿ ಬುಟ್ಟಿಯಲ್ಲಿ ಎತ್ಕೊಂಡು ಹೋಗ್ತಾರೆ, ಕಷ್ಟ ಪಡ್ಕೊಂಡು ಕೂತ್ಕೊಂಡು. ನೀರ್ ಸೌಂಡು ಹೆಂಗ್ ಕೇಳಿಸ್ತಿದೆ. ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ನೀರಿರುತ್ತೆ ಅನ್ಸುತ್ತೆ. ಮಳೆ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ನೀರಿದೆ. ಮಳೆ ಇದ್ದಿದ್ರೆ ಫುಲ್ ಜಾಸ್ತಿ ಆಗಿರೋದು. ಮೇಲಿಂದ ಹರ್ಕೊಂಬರೋದಲ್ಲ ಆಂಟಿ?
ನಾಲ್ಕೂವರೆ, ಐದುವರೆ, ಆರು ಅಂದ್ರೆ ಎರಡೂವರೆ ಕಿಲೋಮೀಟರ್ ಬಂದಿದ್ದೀವಿ.
ಮೂರುವರೆ ಕಿಲೋಮೀಟ್ರ್ ನಡಿಬೇಕಿನ್ನು.
ನಂಬರ್.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು, ಆಮೇಲೆ ಹತ್ತ ಹತ್ತ ಸ್ವಲ್ಪ ಈಸಿ ಆಗಿದೆ. ಇವಾಗ ಆರಾಮ್ಸೆ ಹತ್ಬೋದು ಅಂತ ಅನ್ನಿಸ್ತಾ ಇದೆ. ಆದರೆ ಕುದುರೆಯವ್ರಂತೂ ತಳ್ಕೊಂಡು ತಳ್ಕೊಂಡು ಹೋಗ್ತಾರೆ, ಪಕ್ಕದಲ್ಲೇ ಬಂದ್ಬಿಡ್ತಾರೆ. ಬಂದಿದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಇದೆ ಹತ್ಬೇಕು. ಆದರೆ ವೆದರ್ ತಣ್ಣಗಿದೆ, ನೋಡೋಕ್ಕೆ ಬಿಸಿಲು ಜಾಸ್ತಿ ಇದೆ ಅನ್ನಂಗೆ ಅನಿಸುತ್ತೆ, ಆದರೆ ವೆದರ್ ಫುಲ್ಲು ತಣ್ಣಗಿದೆ. ಇದರಲ್ಲಿ ಅಡ್ಡ ಸೈಡ್ ಸೈಡ್ ಅನ್ಕೊಂಡು ತಳ್ಕೊಂಡು ಹೊರಟೋಗ್ತಾರೆ. ಇಲ್ಲೆಲ್ಲ ಡೋಲಿ ಸ್ಟ್ಯಾಂಡ್, ಡೋಲಿಯಲ್ಲಿ ಕರ್ಕೊಬಂದವ್ರನ್ನೆಲ್ಲ ಇಲ್ಲೇ ನಿಲ್ಲಿಸ್ತಾರೆ. ಇನ್ನೊಂದು ಸ್ವಲ್ಪ ಮುಂದೆ ದೂರ ಅವರೇ ನಡ್ಕೊಂಡು ಹೋಗ್ಬೇಕು. ಇಲ್ಲೇ ಸ್ಟ್ಯಾಂಡ್ ಹಾಕೊಂಡಿದ್ದಾರೆ ಅವರು. ಇವ್ರು ಅಲ್ಲಿಂದ ಮುಂದಕ್ಕೆ ಅವರೇ ನಡ್ಕೊಂಡು ಹೋಗ್ಬೇಕು. ಹ್ಮ್ ನಾವು ರೀಚ್ ಆದ್ವಿ, ಇನ್ನೊಂದು ಸ್ವಲ್ಪ ದೂರ ಇದೆ, ನಡ್ಕೊಂಡು ಹೋಗ್ತಾ ಇದೀವಿ.
ಇಲ್ಲಿಗೆ ಬಂದು ಟೋಕನ್ ತಗೊಂಡಿದ್ದೀವಿ ದರ್ಶನಕ್ಕೆ. ಇಲ್ಲಿ ಸ್ವಲ್ಪ ಕ್ಯೂವಿತ್ತು, ಬೇಗ ಸಿಕ್ಬಿಡ್ತು ನಮಗೆ ಟಿಕೆಟು. ಟೋಕನ್ ಸಿಕ್ಕಿದೆ. ಇವಾಗ ದರ್ಶನಕ್ಕೆ ಹೋಗ್ಬೇಕು ಮುಂದೆ. ಬಂದ್ವಿ ದೇವಸ್ಥಾನ ಹತ್ತತ್ರಕ್ಕೆ ಬಂದ್ವಿ ಇವಾಗ. ಫೈನಲಿ ನಾವು ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ಎಲ್ಲ ಆಯ್ತು. ಇದು ಬಿಸಿ ನೀರ ಕುಂಡ, ಯಾವಾಗ್ಲೂ ಬಿಸಿಯಾಗೇ ಇರುತ್ತೆ. ಹೊಗೆ ಹೋಗ್ತೈತೆ.
कहाँ से हो आप लोग?
हम यू पी से, सहारनपुर। सब आए?
गरम है। कोई बात नहीं, कर लेना। और नहीं भी होगा तो ऐसे भी खीर खिचड़ी एक ही है।
ये लीजिए पंडित जी।
आपकी यात्रा सफल हो, मनोकामना पूरी हो, चारों धाम को राजी खुशी कर दो। आपके घर परिवार में सुख समृद्धि।
ಫುಲ್ಲು ಬಿಸಿನೀರು ಸ್ನಾನ ಮಾಡ್ತವ್ರು ಇವರೆಲ್ಲ.
ನಾವು ಹೋದಾಗ ಯಮುನೋತ್ರಿಯಲ್ಲಿ ತುಂಬಾ ಕ್ರೌಡ್ ಇದ್ದರು. ಆದ್ರೂ ದರ್ಶನ ಬೇಗನೆ ಮಾಡಿ ಕಳಿಸಿದ್ರು, ಬೇಗ ಬೇಗ ತಳ್ಳಾಕ್ಬಿಟ್ರು. ದರ್ಶನ ಮುಗಿಸ್ಕೊಂಡು ನಾವು ಬಂದ್ವಿ. ಆಚೆ ಮಾತ್ರ ವೆದರು ತುಂಬಾ ಚೆನ್ನಾಗಿತ್ತು. ಆಕಾಶನೂ ಆ ಮೋಡಗಳು ನೋಡೋಕ್ಕಂತೂ ನನಗೆ ತುಂಬಾ ಇಷ್ಟ ಆಗ್ತಿತ್ತು.
ಇಲ್ಲಿ ನೋಡಿ, ಆಕಾಶ ಜಾಯಿಂಟ್ ಆದಾಗ ಅನ್ಸುತ್ತೆ ನೋಡ್ರಿ. ಅದು ಹೆಂಗ್ ನನ್ಗಂತೂ ಯಪ್ಪ ಸ್ವರ್ಗನೇ ಬಿಡಿ. ಅಲ್ಲಿಂದ ನೀರ್ ಹರ್ಕೊಂಡ್ ಬರ್ತಾ ಇರೋದು ಬೇರೆ. ಫುಲ್ಲು ಸುತ್ತ ದೇವಸ್ಥಾನ ಮಧ್ಯ. ಮಳೆಗಾಲದಲ್ಲಿ ಆಗಿದ್ರೆ ಇನ್ನೂ ಜಾಸ್ತಿ ನೀರಿರೋದು, ಇದೆಲ್ಲ ಹರ್ಕೊಂಡು ಹೋಗಿರೋದು. ಇವಾಗ ಒಂದ್ ಸ್ವಲ್ಪ ಕಡಿಮೆ ಐತೆ.
ಅಲ್ಲಿ ನಾವು ಚಾರ್ಧಾಮ್ ಯಾತ್ರೆಯಲ್ಲಿ ಒಂದಾಗಿರುವ ಯಮುನೋತ್ರಿನ ಕಂಪ್ಲೀಟ್ ಮಾಡಿದ್ವಿ. ಟ್ರೆಕ್ಕಿಂಗು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅಷ್ಟು ಕ್ರೌಡಲ್ಲೂ ಬೇಗ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಎಂಟು ಕಿಲೋಮೀಟ್ರು ಟ್ರೆಕ್ಕಿಂಗು ಕೆಳಗಡೆ ಇಳ್ಕೊಂಡು ಇಳ್ಕೊಂಡು ಹೋಗಬೇಕು. ಅದ್ರ ಮಧ್ಯದಲ್ಲಿ ನೇಚರ್ನ ಎಂಜಾಯ್ ಮಾಡಿಕೊಂಡು ನೀರಲ್ಲಿ ಆಟ ಆಡಿಕೊಂಡು ನಾವು ಕೆಳಗಡೆ ಹೋಗೋಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು. ನಾನು ಇಳಿಬೇಕಾದ್ರೆ ಜಾಸ್ತಿ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನನ್ನ ಫೋನ್ ಬೇರೆ ಚಾರ್ಜ್ ಇರಲಿಲ್ಲ, ಸ್ವಿಚ್ ಆಫ್ ಆಗೋಗಿತ್ತು ಅಲ್ಲಿಂದ ಬರೋಷ್ಟರಲ್ಲೇ, ಅದಕ್ಕೆ ಅಷ್ಟೊಂದು ವೀಡಿಯೋ ಮಾಡಿಲ್ಲ ಕೆಳಗಡೆ ಬರಬೇಕಾದ್ರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.